ಪ್ರವೀಣ, ಏ ಪ್ರವೀಣ.
ಅವರು ತಮ್ಮ ಕಾರ್ಯಾಚರಣೆಯನ್ನ ಮಾಡುತ್ತಿದ್ದಾರೆ. ಅಲ್ಲಿ ಸಾರ್ವಜನಿಕರ ರಕ್ಷಣೆ ಮತ್ತು ಬೆಂಕಿಯನ್ನ ನಂದಿಸುವ ಕಾರ್ಯಕ್ರಮವನ್ನು
ಕೈಗೊಂಡಿದ್ದಾರೆ.
ಸ್ವಲ್ಪ ಸೈಡ್ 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 ಕೊಡು.
ಹಿಂದೆ ಬನ್ನಿ.
ಜಿಲ್ಲಾಡಳಿತ ವತಿಯಿಂದ ಮತ್ತು ಜಿಲ್ಲಾ ಪೊಲೀಸ್ ಕಚೇರಿ ವತಿಯಿಂದ ನಮಸ್ಕಾರಗಳು. ಕರ್ನಾಟಕ ಸರ್ಕಾರದ ನಿರ್ದೇಶನದಂತೆ ಇವತ್ತು ನಾವು ಚಿಕ್ಕಬಳ್ಳಾಪುರದಲ್ಲಿ KSRTC bus ಸ್ಟ್ಯಾಂಡ್ನಲ್ಲಿ ನಾವು ಮಾಕ್ ಡ್ರಿಲ್ ಅನ್ನ ಮಾಡಿದ್ದೀವಿ. ಇದರ ಹೆಸರು ಆಪರೇಷನ್ ಅಭ್ಯಾಸ ಅಂತೇಳಿ. ಆಪರೇಷನ್ ಅಭ್ಯಾಸ ಎಂಬತಕ್ಕಂತಹ ಒಂದು ಅಣಕು ಕವಾಯತ್ತನ್ನ, ಅಂದ್ರೆ ಮಾಕ್ ಡ್ರಿಲ್ ಅನ್ನ ಚಿಕ್ಕಬಳ್ಳಾಪುರ ನಗರದ KSRTC bus ನಿಲ್ದಾಣದ ಆವರಣ ಮತ್ತು ಹೊರ ಆವರಣದಲ್ಲಿ ನಾವು ಇವತ್ತು ಮಾಡಿದ್ದೀವಿ. ತಾವೆಲ್ಲರೂ ಕೂಡ ಗಮನಿಸಿದ್ದೀರ, ಯಾವುದೇ ಒಂದು ಈ ತರ ಘಟನೆಗಳು ಜರುಗಿದಾಗ ಸೈರನ್ ಮೊಳಗುತ್ತೆ. ಮೊದಲು ಸೈರನ್ ಮೊಳಗಿದಾಗ ನಾವೇನಿಗೆ ಹೀಗೆ ಜನ ಸೇರ್ಕೊಂಡಿದ್ವಿ, ಜನ ಸೇರ್ಬಾರ್ದು ಮೊದಲನೇದು. ಆದ್ರೆ ನೀವು ಕುತೂಹಲದಿಂದ ಇವತ್ತು ವೀಕ್ಷಣೆ ಮಾಡ್ಲಿಕ್ಕೆ ಸೇರ್ಕೊಂಡಿರೋದು ಓಕೆ. ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ತುರ್ತು ಸಂದರ್ಭಗಳಲ್ಲಿ ಸೈರನ್ ಮೊಳಗಿದಾಗ ನೀವು ನಿಮ್ಮ ನಿಮ್ಮ ರಕ್ಷಣಾತ್ಮಕವಾಗಿರ್ತಕ್ಕಂಥ ಸ್ಥಳಗಳಿಗೆ ಹೋಗಿ ತಲುಪಿ ಬಿಡ್ಬೇಕು ಮೊದಲನೇದಾಗಿ. ಅದು ಯಾವುದೇ ಇರ್ಬೋದು, ಮನೆ ಇರ್ಬೋದು ಅಥವಾ ಯಾವುದೇ ಒಂದು ಸರ್ಕಾರಿ ಕಚೇರಿ ಕಟ್ಟಡಗಳಿರ್ಬೋದು, ಇಂಥ ಒಂದು ಇದ್ರೆ ಆ ಒಂದು ಸ್ಥಳಗಳಿಗೆ, ಸುರಕ್ಷಿತವಾದಂತ ಸ್ಥಳಗಳಿಗೆ ಡಿಸ್ಪರ್ಸ್ ಆಗಿ ಹೋಗ್ಬೇಕು. ಯಾಕಾಗ್ಬೇಕು ಅಂದ್ರೆ ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ, ಅಗ್ನಿಶಾಮಕ ದಳ, ಅಥವಾ ಆರ್ಮಿ ಇರ್ಬೋದು, ಈ ತರ ಬೇರೆ ಬೇರೆ ಏನು ಇನ್ಸ್ಟಿಟ್ಯೂಷನ್ಸ್ಗಳು ಬರ್ತವೆ, ಈ ಒಂದು ಕಾರ್ಯಕ್ರಮದಲ್ಲಿ ಕಾರ್ಯಾಚರಣೆಯಲ್ಲಿ ಭಾಗಿಯಾಗ್ತಕ್ಕಂಥ ಸಂಸ್ಥೆಗಳು ಬರ್ತವೆ. ಆ ಸಂಸ್ಥೆಗಳಲ್ಲಿರ್ತಕ್ಕಂಥ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು, ಆರೋಗ್ಯ ಇಲಾಖೆಯವರು, ಈ ತರ ಎಲ್ಲರೂ ಕೂಡ ಕೆಲಸ ಮಾಡ್ಲಿಕ್ಕೆ ಅನುಕೂಲ ಆಗ್ಬೇಕು ನಮಗೆ. ನಾವು ಜನ ಜಾಸ್ತಿ ಸೇರ್ಕೊಂಡ್ರೆ ಏನಾಗುತ್ತೆ ಅಂದ್ರೆ ನಮ್ಮ ಆಂಬುಲೆನ್ಸ್ ಬರೋದಿಲ್ಲ, ಅಥವಾ ಬೇರೆ ಬೇರೆ ಕಾರಣಕ್ಕೆ ನಾವು ಜನವನ್ನ ನಾವು ಸರಿಸ್ಲಿಕ್ಕೆ ಆಗೋದಿಲ್ಲ. ಎಷ್ಟು ಫ್ರೀ ಇರುತ್ತೆ ಅಷ್ಟು ಬೇಗ ನಾವು ಕಾರ್ಯಾಚರಣೆ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಮೊದಲು ಅಣುಕು ಪ್ರದರ್ಶನದಲ್ಲಿ ಒಂದಿಷ್ಟು ಜನರನ್ನ, ಸಾರ್ವಜನಿಕರನ್ನ ಬಂಧಿಸಿ ಇಟ್ಕೊಂಡಂತ ಸಂದರ್ಭದಲ್ಲಿ ಕೂಡಲೇ ಅವರನ್ನ ಪೊಲೀಸು ಸುತ್ತುವರೆದು ಬಿಟ್ಟು, ಫೋರ್ಸ್ ಸುತ್ತುವರೆದು ಅವರನ್ನು ಯಾವ ರೀತಿ ಕೆಳಗಡೆ ಇಳಿಸ್ಕೊಂಡು ಅವ್ರಿಗೆಲ್ಲ ಬೇಡಿಯನ್ನ ಹಾಕ್ಬಿಟ್ಟು ಅವ್ರನ್ನ ತಪಾಸಣೆಯನ್ನ ಮಾಡ್ತಕ್ಕಂಥದ್ದನ್ನ ನೀವು ಗಮನಿಸಿದ್ದೀರಾ. ಆ ಮಧ್ಯದಲ್ಲಿ ಎಷ್ಟೋ ಕ್ಯಾಶುಯಾಲಿಟಿ ಕೂಡ ಆಗಿದ್ದನ್ನು ನೀವು ಗಮನಿಸಿದ್ರಿ. ಕೆಲವ್ರಿಗೆ.